ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ನೇತೃತ್ವದ ಈ ಸರ್ಕಾರ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಏನು ಒಂದು ಮೂಡ ಸೈಟ್ ಹಂಚಿಕೆ ಅಥವಾ ಡಿನೋಟಿಫಿಕೇಶನ್, ಆಲ್ಟರ್ನೇಟಿವ್ ಜಾಗ ವಿಚಾರದಲ್ಲಿ ಯಾವ ರೀತಿ ಅಧಿಕಾರ ದುರ್ಬಳಕೆ ಮಾಡಿರುವಂಥದ್ದು ಬಹಳ ಸ್ಪಷ್ಟವಾಗಿ ಎದ್ದು ಕಾಣುವಂಥದ್ದಾಗಿದೆ. ಮುಖ್ಯಮಂತ್ರಿಗಳು ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಇವತ್ತೇನು ಜುಡಿಷಿಯಲ್ ಕಮಿಷನ್ ಅನ್ನ ನಿನ್ನೆ ಆಜ್ಞೆಯನ್ನು ಮಾಡಿದ್ದಾರೆ, ಅದು ನಿಜಕ್ಕೂ ತಮ್ಮನ್ನು ತಾವು ರಕ್ಷಣೆಯನ್ನು ಮಾಡ್ಕೊಳ್ಳಿಕ್ಕೆ ಮಾಡಿರುವಂಥ ಒಂದು ಪ್ರಯತ್ನ. ಈ ಮುಂಚೆ ಅರ್ಕಾವತಿ ಬಡಾವಣೆಯಲ್ಲಿ ಯಾವ ರೀತಿ ಕೆಂಪಣ್ಣ ಆಯೋಗವನ್ನ ಏನೊಂದು ಸ್ಥಾಪನೆಯನ್ನು ಮಾಡಿದ್ರು, ಆಜ್ಞೆಯನ್ನು ಮಾಡಿದ್ರು, ಆ ವರದಿಯಿಂದನೂ ಮಂಡನೆ ಮಾಡಿಲ್ಲ. ಈಗ ಈ ಒಂದು ನ್ಯಾಯಾಂಗದಿಂದ ಏನನ್ನ ನಾವು ನ್ಯಾಯ ಬಯಸ್ಲಿಕ್ಕೆ ಸಾಧ್ಯವಿದೆ? ಇದನ್ನ CBIಗೆ ಅವರು ಹಸ್ತಾಂತರ ಮಾಡಬೇಕಿತ್ತು. ಮತ್ತು ಮುಖ್ಯಮಂತ್ರಿಗಳು ಅಧಿಕಾರ ದುರ್ಬಳಕೆಯ ಲಾಭಕ್ಕಾಗಿ ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿರುವಂಥದ್ದು, ಕಾನೂನು ವಿರುದ್ಧವಾಗಿರುವಂಥದ್ದು, ಇವೆಲ್ಲವೂ ಬಹಳ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ಅವರ ರಾಜೀನಾಮೆಯನ್ನು ಕೊಡುವಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲೆಲ್ಲ ಒಂದ್ ಕಡೆ ನೈತಿಕತೆ ಮೌಲ್ಯ ಇಲ್ಲದ ಕಾರಣ ಅವರ ಪಕ್ಷದ ವರಿಷ್ಠರು ಏನು ಕ್ರಮವನ್ನು ವಹಿಸದೆ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಪಡೀಲಿಕ್ಕೆ ಅಸಹಾಯಕರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷ, ರಾಹುಲ್ ಗಾಂಧಿ ಅವರಾಗ್ಲಿ, ಸನ್ಮಾನ್ಯ AICC ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಈಗೇನು ಧ್ವನಿ ಇಲ್ವಾ ನಿಮಗೆ? ಈಗೇನು ಸಂವಿಧಾನ ಕಾಣಲ್ವಾ? ಸಂವಿಧಾನದ ಆಶಯಗಳು, ಭ್ರಷ್ಟಾಚಾರ ನಿಯಂತ್ರಣ ಮಾಡುವಂಥ ಯಾವುದೇ ಒಂದು ಪ್ರಯತ್ನವನ್ನು ಮಾಡಲಿಕ್ಕೆ ನೀವು ಒಂದೇ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ವಲ್ಲ, ಯಾವ ರೀತಿ ನೀವು ನಿರ್ವಹಣೆ ಮಾಡ್ತಿದ್ದೀರಾ? ಹಾಗಾಗಿ ಇವತ್ತು ಆಡಳಿತದಲ್ಲಾಗಲಿ, ಆರೋಗ್ಯ ನಿರ್ವಹಣೆಯಲ್ಲಾಗಲಿ, ಶಿಕ್ಷಣದಲ್ಲಾಗಲಿ, ಬರ ನಿರ್ವಹಣೆಯಲ್ಲಾಗಲಿ, ಕಾವೇರಿ ನೀರಿನ ವಿಚಾರದಲ್ಲಾಗಲಿ, ರೈತರ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲೂ SC ST fund, ಈ ರೀತಿ ಪ್ರತಿಯೊಂದು ವಿಚಾರದಲ್ಲೂ ಈ ಸರ್ಕಾರ ಅಧಿಕಾರ ದುರ್ಬಳಕೆಯನ್ನು ಮಾಡಿ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಹಾಗಾಗಿ ಸರ್ಕಾರದಲ್ಲಿ ಇವೆಲ್ಲ ವಿಚಾರದಲ್ಲೂ ಮುಖ್ಯವಾಗಿ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಒತ್ತಾಯ ಮಾಡುವಂಥದ್ದು ಈ ಸದನದಲ್ಲಿ ಆಗುತ್ತೆ. ಈ ಸದ್ಯಕ್ಕೇನು ಇಂಥ ಯಾವುದು ಚರ್ಚೆ ಮಾಡಿಲ್ಲ. ಬಹಳ ಮುಖ್ಯವಾಗಿ ಸದನದಲ್ಲಿ ಈ ವಿಚಾರದಲ್ಲಿ ಮಾತಾಡುವಂಥದ್ದಾಗುತ್ತೆ. ಮಹರ್ಷಿ ವಾಲ್ಮೀಕಿ ನಿಗಮದ ವಿಚಾರದಲ್ಲಿ ಸಂಪೂರ್ಣವಾಗಿ CBIಗೆ ಹ್ಯಾಂಡ್ ಓವರ್ ಆಗುವಂಥದ್ದಾಗಬೇಕು.